ಸಹೃದಯರೇ, ಇಲ್ಲಿ ನಾವು ಕಾಣ್ತಾ ಇದ್ದೇವೆ ಮಧೂರಿನಲ್ಲಿ ನಡೆಯುತ್ತಿರುವಂತಹ ಮೂಡಪ್ಪ ಸೇವೆಯ ಸಂಭ್ರಮ. ಈ ಸಂಭ್ರಮ ಎನ್ನುವಂಥದ್ದು ಖಂಡಿತವಾಗಿಯೂ ಯಾವುದೋ ಒಂದು ವರ್ಗಕ್ಕೆ ಸೇರಿದ್ದಲ್ಲ. ಅದರ ನಿದರ್ಶನವಾಗಿ ಮುಸಲ್ಮಾನ ಬಂಧುಗಳು ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ನಾಡಿನ ಒಂದು ಅನನ್ಯ ವಿಭಾಗವಾಗಿ ಮುಸಲ್ಮಾನ ಬಂಧುಗಳು ಈ ಸಂತೋಷವನ್ನು ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ ಅಂತ. ಮೊನ್ನೆ ಮೊನ್ನೆವರೆಗೆ ವ್ರತಧಾರಿಗಳಾಗಿ ತಮ್ಮ ಕಟ್ಟುನಿಟ್ಟಿನ ವ್ಯವಸ್ಥೆಯಲ್ಲಿದ್ದಂತಹ ಬಂಧುಗಳು ಇದೀಗ ಇಲ್ಲಿ ನಡೆಯುವಂತಹ ಸಂಭ್ರಮದಲ್ಲಿ ತಾವು ಏನು ಮಾಡಬಹುದು ಅಂತ, ಈ ಸಂಭ್ರಮಕ್ಕೆ ತಮ್ಮದ್ದಾದಂತಹ ದೇಣಿಗೆಯನ್ನು ಏನು ಕೊಡಬಹುದು ಎನ್ನುವ ನಿಟ್ಟಿನಲ್ಲಿ ಸಹೃದಯತೆಯಿಂದ ಇಲ್ಲಿವರೆಗೆ ಬಂದಿದ್ದಾರೆ ಎನ್ನುವಾಗ ನಾವು ಅದನ್ನು ಸಕಾರಾತ್ಮಕವಾಗಿ ಕಾಣಬೇಕು ಅಂತ. ಈ ಸಕಾರಾತ್ಮಕತೆಗೆ ಭಾರತೀಯ ಪರಿಕಲ್ಪನೆಯೇ ಕಾರಣ ಅಂತ. ಭಾರತೀಯ ಪರಿಕಲ್ಪನೆ ಏನು ಹೇಳುತ್ತದೆ ಅಂತಂದ್ರೆ ಹಂಚಿ ಸಂತೋಷವನ್ನು ಉಣ್ಣಬೇಕು ಅಂತ, ನಾವು ಸಂತೋಷವನ್ನು ಹಂಚಬೇಕು ಅಂತ ಭಾರತೀಯ ಪರಿಕಲ್ಪನೆ ಹೇಳ್ತದೆ. ಇಲ್ಲಿ ಅದನ್ನು ಯಥಾವತ್ತಾಗಿ ನಾವು ಕಾಣ್ತಾ ಇದ್ರೆ ಈ ಬಂಧುಗಳು ಇದನ್ನು ಹೇಗೆ ಕಾಣ್ತಾರೆ ಎನ್ನುವುದನ್ನು ಅವರ ಮಾತಿನಿಂದ ಕೇಳೋಣ.
നമ്മുടെ ഈ തൊട്ടടുത്ത പ്രദേശമായ മധൂർ ശ്രീ മദനേന്ദ്രേശ്വര സിദ്ധി വിനായക ക്ഷേത്രത്തിൽ മൂടപ്പ സേവ നടന്നുകൊണ്ടിരിക്കുകയാണ്. അതിലേക്ക് നാനാ ജാതി മതസ്ഥർ ഇവിടെ വന്ന് ഒരുപാട് നല്ല കാര്യങ്ങൾ പങ്കുവെച്ചുകൊണ്ടിരിക്കുകയാണ്. നമ്മുടെ രാജ്യത്തിൻ്റെ മതേതരത്വം കാത്ത് സൂക്ഷിക്കുന്ന ഒരു വലിയ ഒരു പരിപാടിയായി ഈ മൂടപ്പ സേവ മാറിയിരിക്കുകയാണ്.
വളരെ നന്ദി. ಸಹೃದಯರೇ, ಇಲ್ಲಿ ನಾವು ಕಾಣ್ತಾ ಇರುವಂತಹ ವಿಶೇಷದಲ್ಲಿ ಅವರು ಹೇಳಿದ ವಿಚಾರವು ಈಗಾಗಲೇ ನಮಗೆ ಅರ್ಥವಾಗಿದೆ ಅಂತ ಕಾಣುತ್ತದೆ. ಮೂಡಪ್ಪ ಸೇವೆ ಎನ್ನುವಂತಹ ಸಡಗರ ಕೂಡ ಏಕತೆಗೆ ಸಂಕೇತವಾಗಿ, ನಾಡಿನ ಏಕತೆಗೆ ಸಂಕೇತವಾಗಿ ನಿಲ್ತದೆ ಎನ್ನುವಂತಹ ಮಹತ್ತರವಾದ ಒಂದು ಆಶಯವನ್ನು ಅವರು ತಿಳಿಸಿದ್ದಾರೆ ಎನ್ನುವಾಗ ಅವರದ್ದಾದಂತಹ ಕೊಡುಗೆ ಅನನ್ಯವಾದ್ದು. ಅವರ ಭಾವನೆಗೆ, ಅವರ ಮಾತುಗಳಿಗೆ ನಾವು ಮೌಲ್ಯವನ್ನು ಖಂಡಿತವಾಗಿಯೂ ಕಲ್ಪಿಸಬೇಕು.